ಹೊಸ ವಿಡಿಯೋಗೆ ನಿಮಗೆಲ್ಲರಿಗೂ ಸ್ವಾಗತ. ಎದೆ ಗೊತ್ತುಂಟಾ? ಯಪ್ಪ, ಇವತ್ತು ಶನಿವಾರ ಆಯ್ತಾ, ಜಿಮ್ಮಿಗೆ ಹೋಗ್ತಾ ಇದ್ದೇನೆ. ಜಿಮ್ಮಿಗೆ ಹೋಗಿ ಇವತ್ತು ಎಂತ ಚೆಸ್ಟ ಏನು ಎಂತ ಅಂತ ಗೊತ್ತಿಲ್ಲ, ಏನಾದರೂ ಒಂದು ಹೋಗಿ ಮಾಡಬೇಕು. ಮತ್ತೆ ನೋಡ ಇವತ್ತು ಎಂತೆಲ್ಲ ಮಾಡ್ತೇನೆ, ಏನೆಲ್ಲ ಮಾಡ್ತೇನೆ ಎಂತ ಸಹ ಗೊತ್ತಿಲ್ಲ, ಎಂತ ಪ್ಲ್ಯಾನ್ ಇಲ್ಲ. ಪ್ಲ್ಯಾನ್ ಇಲ್ಲದ ಜೀವನ ನಮ್ಮದು. ಯಾರಿಗೆ ಏನಾದರೆ ಪ್ಲ್ಯಾನ್ ಉಂಟಾ? ದಿವಸ ಹೋದ ಥರ ನಾವು ಸಹ ಹೋಗ್ತಾ ಇರೋದು. ತಲೆಯಲ್ಲಿ ಎಂತ ಪ್ಲ್ಯಾನ್ ಇಲ್ಲ. ಈ ಸೌದಿ ಅರೇಬಿಯಲ್ಲಿ ನಾವು ಎಂತ ಅಂತ ಪ್ಲ್ಯಾನ್ ಮಾಡೋದು? ರೂಮು, ಡ್ಯೂಟಿ, ಡ್ಯೂಟಿಯಿಂದ ರೂಮು, ಮತ್ತೆ ವಾಪಸ್ ಬೆಡ್, ಅದೇ ಕಂಟಿನ್ಯೂ, ಅದೇ ನಮ್ಮ ರೊಟೀನು. ಬೇರೆ ಎಂಥ ಸಹ ರೊಟೀನ್ ಇಲ್ಲ. ಊರಲ್ಲಾದರೆ ಎಲ್ಲಿಗಾದರೆ ತಿರುಗ್ಬೋದು, ಎಲ್ಲಿಗಾದರೂ ಹೋಗ್ಬೋದು, ಏನಾದರೂ ಒಂದು ಮಾತಾ ಮಾಡ್ಬೋದು, ಫ್ರೆಂಡ್ಸ್ನವ್ರು ಸಿಗ್ತಾರೆ. ಇಲ್ಲ ಎಂತ ಅಷ್ಟೇ, ಬೇರೆ ಎಂತ ಉಂಟು ಲೈಫಲ್ಲಿ? ಅದಕ್ಕೋಸ್ಕರ ಒಂದು ಎಂಟರ್ಟೈನ್ಮೆಂಟಿಗೆ ಒಂದು ಬ್ಲಾಗ್ ಮಾಡ್ತೀನಿ, ಹೆಲ್ತಿಗೋಸ್ಕರ ಜಿಮ್ ಮಾಡ್ತೀನಿ, ಒಳ್ಳೆ ಫುಡ್ ಮಾಡ್ತೀನಿ ಅಷ್ಟೇ. ಒಳ್ಳೆ ಫುಡ್ ಅಂತ ಹೇಳಿದರೆ ರಿಚ್ ಫುಡ್ ಅಂತಲ್ಲ, ಸ್ವಲ್ಪ ಪ್ರೋಟೀನು, ಸ್ವಲ್ಪ ಮಿಕ್ಸ್, ಸ್ವಲ್ಪ ಫ್ಯಾಟ್, ಆ ಥರದ ಸಿಕ್ಕಿದನ್ನೆಲ್ಲ ತಿಂತೀನಿ. ಮತ್ತೆಂತ ಮಾಡೋದು, ಸಿಕ್ಕಿದನ್ನೆಲ್ಲ ತಿಂದು ತಿಂದು ನೋಡಿ ಇಲ್ಲೆಲ್ಲ ಸ್ಟಾಕ್ ಆಗಿದೆ. ಇವಾಗ ಇದನ್ನು ಕರಗಿಸಲಿಕ್ಕೆ ಎಷ್ಟು ಕಷ್ಟಪಡಬೇಕು ಯಪ್ಪ. ತಿನ್ನುವಾಗ ನಾವು ಯಾರಾದರೂ ಆಲೋಚನೆ ಮಾಡ್ತಾರೆ, ಈ ಥರ ತಿಂದರೆ ಈ ಥರ ಆಗ್ತದೆ. ಯಪ್ಪ, ನಾನು ಸೌದಿ ಊರಿಂದ ಸೌದಿಗೆ ಬರುವಾಗ ಎಷ್ಟು ಸಫರ್ ಇದ್ದೆ ಒಂದು, ನಾನು ಐವತ್ತೈದು ಕೆ ಜಿ ಏನಾದರೂ ಇದ್ದೆ ಆಯಿತಾ. ಫಸ್ಟ್ ಟೈಮ್ ಬರುವಾಗ ಎರಡು ಸಾವಿರದ ಹದಿನಾರರಲ್ಲಿ ಫಸ್ಟ್ ಟೈಮ್ ಬರುವಾಗ ನಾನು ಐವತ್ತೈದು ಕೆ ಜಿ ಐವತ್ತು ಕೆ ಜಿ ಅಂತಿದ್ದೆ. ಇವಾಗ ಬಂದು ನಾನು ಆರು ವರ್ಷ ಆಯಿತು, ಆರ ಏಳ ಏಳುವರೆ ವರ್ಷ ಆಯಿತಾ ಬಂತಾಯ್ತಾ. ಅಲ್ಹಮ್ದುಲಿಲ್ಲಾಹ್, ಇವಾಗ ಒಂದು ಮಗುವಾಗಿದೆ, ಡ್ಯಾಡಿ ಆಗಿದ್ದೇನೆ, ಮದುವೆ ಆಗಿದೆ, ತುಂಬ ಏನೆಲ್ಲ ಮಾಡಿದ್ದೀನಿ, ಇನ್ನು ಏನೆಲ್ಲ ಮಾಡಲಿಕ್ಕುಂಟು. ಬೋರಿಂಗ್ ಲೈಫ್. ಎಂತ ಪ್ರವಾಸಿ ಆದರೆ ಅಷ್ಟೇ, ಡ್ಯೂಟಿ, ರೂಮು, ರೂಮಿಂದ ಡ್ಯೂಟಿಗೆ, ಮತ್ತೆ ಬಸ್ ಬೆಡ್ಡಿಗೆ ಮಲಗುದು. ನಾ ನನಗೆ ಮಾತ್ರ ಆಗಿರ್ಬೋದು, ಬೇರೆಲ್ಲರಿಗೆ ತುಂಬ ಮಜಾ ಮಾಡ್ತಿದ್ದಾರೆ. ನಾನು ಸೌದಿ ಅರೇಬಿಯಲ್ಲಿ ಇದ್ದ ಕಾರಣ ನನ್ನ ಹತ್ತಿರ ಇಲ್ಲಿ ಆಚೆ ಈಚೆ ಹೋಗ್ಲಿಕ್ಕೆ ತಿರುಗಾಡ್ಲಿಕ್ಕೆ ಏನು ಪ್ಲೇಸ್ ಅಂತಿಲ್ಲ ಆಯ್ತಾ, ಭಾರಿ ಕಡಿಮೆ. ಎಂತ ಇದ್ರೆ ಒಂದು ಪಾರ್ಕ್ ಇರ್ಬೋದು, ಮತ್ತೆ ಒಂದು ಎಂಜಾಯ್ಮೆಂಟ್ ಮಾಡುವಂಥ ಅಂತ ಎಂತ ಸಹ ಇಲ್ಲ ಆಯ್ತಾ. ದುಬೈಯಲ್ಲಾದರೆ ಎಂಜಾಯ್ಮೆಂಟ್ ಮಾಡಲಿಕ್ಕೆ ತುಂಬ ಇದೆ, ರಿಯಾದ್, ದಮ್ಮಾಮು, ಜಿದ್ದ, ಅಲ್ಲೆಲ್ಲ ಎಂಜಾಯ್ ಮಾಡಲಿಕ್ಕೆ ಬೇಕಾದಷ್ಟು ಜಾಗ ಇದೆ, ಬೇಕಾದಷ್ಟು ಜನ ಇದ್ದಾರೆ. ಇಲ್ಲಿ ನಾವು ಮಾತ್ರ ಇರೋದು, ನಾವು ಇಲ್ಲಿ ನಮ್ಮ ಫ್ಯಾಮಿಲಿ ಮಾತ್ರ ಇರೋದು. ಅಲ್ಲೇ ಮಾರ್ಕೆಟಿಗೆಲ್ಲ ತುಂಬ ಜನ ಇದ್ದಾರೆ. ಸೊ ನಮಗೆ ಮಾರ್ಕೆಟಿಗೆ ಹೋಗಿ ಪಟ್ಟಂಗ ಕೊಡಲಿಕ್ಕೆ ಅಷ್ಟು ಟೈಮು ನಮಗಿಲ್ಲ. ನಮಗೆ ಡ್ಯೂಟಿ ಮಾಡಬೇಕು, ಮಲಗಬೇಕು, ರೆಸ್ಟ್ ತೆಗಲ್ಬೇಕು, ಇಂತೆಲ್ಲ ಮಾಡಬೇಕು ಒಂದು ದಿವಸ. ತುಂಬ ಸೌದಿಗೆಲ್ಲ ಬೈಯೆಲ್ಲ ತಿನ್ನಬೇಕು. ಯಬ್ಬಾ ಸಾಕಾಕು ಒಂದೊಂದು ದಿವಸ ಉಂಟಲ್ಲ, ಮೂಡೇ ಖರಾಬಾಗಿ ಹೋಗ್ತದೆ, ಅಷ್ಟು ಕಿರಿಕಿರಿ ಇರ್ತದೆ ಬಿಸ್ನೆಸ್ ಮಾಡುವಾಗ. ಡಿಸ್ಕೌಂಟು, ಆ ಎಂತೆಲ್ಲ ಇರಬೇಕು. ನೀವು ನೋಡುವಾಗ ಅದರ ಅಂತಲ್ಲ, ಸೌದಿ ಸೌದಿಗೆ ದುಬೈ ಇಲ್ಲಾಂದರೆ ಬೇರೆ ಯಾವುದೇ ಕಡೆಗೆ ನಿಮಗೆ ಇಲ್ಲಿನ ಇದು ಇಲ್ಲಿನ ಕಷ್ಟ, ಇಲ್ಲಿನ ಪ್ರಾಬ್ಲಮ್ ಎಲ್ಲ ಗೊತ್ತಾಗ್ಲಿಕ್ಕೆ ಉಂಟು. ಯಾರಾದರೂ ಒಬ್ಬರು ಒಂದು ವರ್ಷ ಆದರೂ ಎರಡು ವರ್ಷ ಒಂದು ಪ್ರವಾಸಿ ಆಗಿ ನೋಡಬೇಕು, ಆವಾಗಲೇ ಖುಷಿ ಆಗ್ತದೆ. ಊರಲ್ಲಿರುವವರು ಹೇಳ್ತಾರೆ ಅವನಿಗೆ ಎಂತ ಮರ, ಅವನು ಸೌದಿಯಲ್ಲಿ ಇರೋದು, ಅವನು ದುಬೈಲಿ ಇರೋದು, ಅವನ ಹತ್ರ ಬೇಕಾದಷ್ಟು ದುಡ್ಡಿದೆ, ಅವನಿಗೆ ಎಂತ, ಅವನಿಗೆ ಅಹಂಕಾರ, ಅವನು ಶೋಕಿ ಶೋಕಿವಾಲ ಅದು ಇದು ಅಂತ ಎಲ್ಲ ಹೇಳ್ತಾರೆ ಆಯ್ತಾ. ಶೋಕಿವಾಲ ಯಾವಾಗಾದ್ರೂ ಊರಿಗೆ ಹೋದ್ರೆ ಮಾತ್ರ ನಾವು ಶೋಕಿ ಮಾಡೋದು. ಇಲ್ಲಿಗೆ ಬಂದರೆ ಒಂದು ಡ್ರೆಸ್ ಎರಡು ಸಲ ಮೂರು ಸಲ ನಾಲ್ಕು ಸಲ ನಾವು ಹಾಕ್ತೇವೆ ಆಯ್ತಾ. ಊರಲ್ಲಾದ್ರೆ ಆ ಥರದಲ್ಲ, ಇಲ್ಲಿ ದುಡಿಯುದು ಅಲ್ಲಿ ಎಂಜಾಯ್ ಮಾಡುದು. ಇಲ್ಲಿ ಎಂಜಾಯ್ ಮಾಡ್ಲಿಕ್ಕೆ ಆಗುದಿಲ್ಲ. ಊರಿಗೆ ಆರು ತಿಂಗಳು ಹೋಗು, ಆರು ತಿಂಗಳು ಹೋಗಿ ಎಂಜಾಯ್ ಮಾಡು, ಫುಲ್ ಜಾಲಿ ಮಾಡು. ನಿಂಗೆ ಏನೆಲ್ಲ ಮಾಡಬೇಕು, ಎಂತೆಲ್ಲ ತಿನ್ನಬೇಕು ಅಷ್ಟೇ. ಈಗ ಊರಿಗೆ ಹೋದ್ರೆ ಸಹ ಅಷ್ಟೇ, ಎವ್ರಿಥಿಂಗ್ ಸ್ಟಾಪ್, ಎಲ್ಲ ಸ್ಟಾಪ್ ಮಾಡಿ ಫುಲ್ ಎಂಜಾಯ್ಮೆಂಟ್ ಮಾಡೋದು ಮಾತ್ರ, ಹ್ಯಾಪಿ ಆಗಿರೋದು, ಮಲಗುದು, ತಿನ್ನುದು, ತಿರುಗುದು, ಸುತ್ತಾಡುದು, ಅದು ಮಾತ್ರ. ದುಡ್ಡಿದ್ರೆ ಖರ್ಚು ಮಾಡುದು, ಅಲ್ಲಾದ್ರೆ ಸಾಲ ಮಾಡಿ ಖರ್ಚು ಮಾಡುದು, ಇಲ್ಲಿ ಬಂದು ದುಡಿದು ಕೊಡುದು ಅಷ್ಟೇ. ಹಬ್ಬ ಪ್ರವಾಸಿ ಪ್ರವಾಸಿ ಪ್ರವಾಸಿಯ ಕಷ್ಟ ಅದಕ್ಕೆ ಪ್ರವಾಸಿಯೇ ಆಗಬೇಕು, ಇಲ್ಲಾಂದ್ರೆ ಗೊತ್ತಾಗುದಿಲ್ಲ. ಇವಾಗ ಎಲ್ಲ ಮರಲ್ಲಿ ಒಬ್ಬರು ಇಬ್ಬರು ಪ್ರವಾಸಿಗರು ಇದ್ದಾರೆ ಆಯ್ತಾ, ಅವರಿಗೆಲ್ಲ ಗೊತ್ತುಂಟು. ಊರಲ್ಲಿ ದುಡ್ಲಿಕ್ಕೆ ಆಗುದಿಲ್ಲ ಅಂತಲ್ಲ, ಊರಲ್ಲಿ ದುಡ್ಲಿಕ್ಕೆ ಆಗ್ತದೆ, ಆಗುದಿಲ್ಲ ಅಂತ. ಎಷ್ಟು ಜನ ಊರಲ್ಲಿ ದುಡ್ದು ಎಷ್ಟು ಚೆಂದಾಗಿ ಫ್ಯಾಮಿಲಿ ನೋಡ್ಕೊಳ್ತಾರೆ. ನಾವು ಸಣ್ಣದಲ್ಲಿ ಇಲ್ಲಿಗೆ ಬಂದು ಸೆಟ್ ಆದ ಕಾರಣ ಊರಿನ ದುಡ್ಡು ನಮಗೆ ಸಾಕಾಗುದಿಲ್ಲ. ಇಲ್ಲಿ ಒಂದು ರೂಪಾಯಿ ಹತ್ತು ರೂಪಾಯಿ ಇರುವಾಗ ಒಂದು ಭಾರಿ ಖುಷಿ ಆಗ್ತದೆ. ಅಲ್ಲಿ ಒಂದು ರೂಪಾಯಿ ಹತ್ತು ರೂಪಾಯಿ ಎಂತ ಸಿಗ್ತದೆ? ಒಂದು ರೂಪಾಯಿ ಚಾಕ್ಲೇಟ್ ಸಿಗುದಿಲ್ಲ. ಅವತ್ತಾದ್ರೆ ಬಟಾಣಿ ಕಡಲೆ ಮಸಾಲೆ ಕಡಲೆ ಸಿಗ್ತಾಯಿತ್ತು. ಇವಾಗ ಎಂತ ಸಿಗುದು? ಎಂತ ಸಿಗುದಿಲ್ಲ. ಪ್ಯಾರ್ಲೇಜ್ ಬಿಸ್ಕೆಟೇ ಸಿಗುದಿಲ್ಲಲ್ಲ. ಪ್ಯಾರ್ಲೇಜ್ ಬಿಸ್ಕೆಟ್ ಎಷ್ಟು ದೊಡ್ಡದು ಇಷ್ಟು ದೊಡ್ಡದಾಗಿದೆ. ಸೊ ಇಲ್ಲೆಲ್ಲ ಹಾಗೆಲ್ಲ, ಇಲ್ಲಿ ಕಡಿಮೆ, ಎಲ್ಲದಕ್ಕೆ ಕಡಿಮೆ. ಸೊ ಹ್ಯಾಪಿಯಾಗಿರ್ತೀನಿ. ಓಕೆ, ಹಾಗಾದ್ರೆ ನೋಡುವ. ನಾನು ಸ್ವಲ್ಪ ಲೇಟ್ ಆಯಿತು, ಇವಾಗ ನಡ್ಕೊಂಡು ರೋಡಿಗೆ ಬಂದು ತಲುಪಿದ್ದೇನೆ ಆಯಿತಾ. ಇವಾಗ ಒಂದು ಹತ್ತು ನಿಮಿಷದ ಬದಿ ಇದೆ, ಹತ್ತು ನಿಮಿಷದಲ್ಲಿ ತಲುಪ್ತೀನಿ. ಇವತ್ತು ನೋಡುವ, ಜಿಮ್ಮು ಮಾಡಬೇಕು, ಇಲ್ಲಾದರೆ ಆಗಲಿಕ್ಕಿಲ್ಲ. ಇದು ಚೆಸ್ಟ್ ವರ್ಕೌಟ್ ಎಲ್ಲ ಮಾಡಿ ಆಯಿತು. ಸೂಪರ್ ಸೂಪರ್, ಈ ಒಂದು ತಿಂಗಳಲ್ಲಿ ಸೂಪರ್ ಚೆಸ್ಟ್ ವರ್ಕ್ ನಾನು ಮಾಡಿದ್ದೇನೆ. ನಾನು ತಬ್ರೇಜ್ ಮತ್ತು ಎರಡು ಮೂರು ಜನ ಇದ್ದರು. ಸೊ ಇವಾಗ ಲಾಸ್ಟ್ ವರ್ಕೌಟ್ ಅಲ್ವಾ? ಓ ಲಾಸ್ಟ್ ವರ್ಕೌಟ್ ಅಣ್ಣ?
ಹಾಂ.
ಎಸ್, ಲಾಸ್ಟ್ ವರ್ಕೌಟ್ ಆಯಿತಾ. ಬಟರ್ಫ್ಲೈ ಇಲ್ಲ, ನಾನು ಸ್ವಲ್ಪ ಮೇಲ್ಗಡೆ ಇಟ್ಕೊಡ್ತೇನೆ, ಯಾಕೆ ಅಂದರೆ ಕುರ್ಸಿ ತುಂಬ ಕೆಳಗಡೆ ಇದೆ, ಇದು ತುಂಬ ಮೇಲ್ಗಡೆ ಇದೆ. One two three four five six seven ಅಬ್ಬಾ ಮಾಡಿ ಆಯ್ತು ಆಯ್ತಾ, ಜಿಮ್ಮೆಲ್ಲ ಮಾಡಿ ಆಯಿತು. ಅಯ್ಯೋ ಭಾರಿ ಖುಷಿಯಾಗಿದೆ, ಭಾರಿ ಚೆನ್ನಾಗಾಗಿದೆ, ಭಾರಿ ಸೂಪರ್ ಆಗಿದೆ. ಟ್ರೈಸೆಪ್ಸ್ ಒಂದು ಎರಡು ಮೂರು ಸೆಟ್ ಟ್ರೈಸೆಪ್ಸ್ ಎಲ್ಲ ಆಡಿದೆ ಆಯಿತಾ. ಲಾಸ್ಟ್ ಬರುವಾಗ ತುಂಬ ದಿವಸ ಆಯಿತು ಟ್ರೈಸೆಪ್ಸ್ ಆಗದೆ. ಸೊ ಆದಾಗ ಟ್ರೈಸೆಪ್ಸ್ ಮಾಡಿ ಇವಾಗ ಸೀದಾ ರೂಮಿಗೆ ಹೋಗ್ತಿದ್ದಾನೆ. ಇವತ್ತು ಸ್ವಲ್ಪ ಬೇಗ ಮಾಡಿದೆ, ಬೇಗ ಬೇಗ ಮಾಡಿ ತುಂಬ ಚೆನ್ನಾಗಿ ಮಾಡಿ ಅಡ್ಡಿಪೊಲಿಯಾಗಿ ಮಾಡಿದ್ದಾನೆ. ಅಬ್ಬಾ ಎಲ್ಲ ಆಟ ಆಡ್ತಾ ಇದ್ದಾರೆ, ತುಂಬ ಜನ ಇದ್ದಾರೆ ನೋಡಿ, ಎಷ್ಟು ಜನ ಇದ್ದಾರೆ ಅಂತ. ಡ್ಯೂಟಿ ಎಲ್ಲ ಮುಗೀತು, ಡ್ಯೂಟಿ ಎಲ್ಲ ಮುಗೀತು. ನಾನು ಇವಾಗ ರೂಮಿಗೆ ಬಂದೆ. ಇವತ್ತು ನನ್ನ ಫುಡ್ಡು ಓಕೆ. ಇವತ್ತು ನಾನು ಒಂದು ವಾರ ಇನ್ನು ನಾವು ಮಾಡಲಿಕ್ಕೆ ನಮ್ಮ ಟೀಮು. ಸೊ ಫಸ್ಟಿಗೆ ಒಂದು ಚಿಕನ್ ಮಾಡುವ ಅಂತ, ಚಿಕನ್ ಟಿಕ್ಕಾ. ಚಿಕನ್ ಟಿಕ್ಕಾ ಅಂದರೆ ಸ್ಟ್ರೀಮ್ ಮಾಡಿದ್ದು, ಸ್ಟೀಮ್ ಮಾಡಿದ್ದು ಒಂದು ಒಂದೂವರೆ ಗಂಟೆ. ಒಳ್ಳೆ ಊರಿನ ಕೋಳಿ, ಬಾಯ್ಲರ್ ಕೋಳಿ ಅಲ್ಲ, ಊರಿನ ಕೋಳಿ, ಒಳ್ಳೆ ಟೈಟಾಗಿರೋ ಕೋಳಿಯನ್ನು ಪಿಂಡಿ ಮಾಡುವ ಕಾಲ ಉಂಟಲ್ಲ, ಕಡಂಬು ಇಡ್ಲಿ ಮಾಡುವ ಕಡಂಬದಲ್ಲಿ ಒಳಗಡೆ ನೀರು ಬಿಸಿ ಆಗ್ತಾ ಉಂಟು. ಇದರ ಮೇಲೆ ಎಣ್ಣೆ ಇಟ್ಟು ಬಂದ್ ಮಾಡಿ ಒಂದು ಒಂದು ಗಂಟೆ ಬಿಡುವುದು. ಸ್ಲೋ ಕುಕ್ ಒಂದು ಗಂಟೆ ಕುಕ್ ಆದರೆ ಮಾತ್ರ ಇದು ಒಳ್ಳೆ ಚೆನ್ನಾಗಿ ಬರುವುದು. ಯಾಕೆಂದರೆ ಇದು ಗಟ್ಟಿ ಕೋಳಿ, ಬಾಕಿದು ಕೋಳಿ ಅಂದರೆ ಅರ್ಧ ಗಂಟೆ ಸಾಕು, ಇದೊಂದು ಒಂದು ಗಂಟೆ ಮಿನಿಮಮ್ ಬೇಕು. ಮತ್ತು ಸ್ವಲ್ಪ ಗೀ ರೈಸ್ ಮಾಡುವ ಅಂತ ಒಂದು ಮಿಕ್ಸ್ಡ್ ಇದಕ್ಕೆ ಕಾಂಬಿನೇಷನ್ ಆಗಿರುವಂಥ ರೈಸ್ ಮಾಡಬೇಕು. ಅಲ್ಲಿ ಕೆಳಗಡೆ ಮತ್ತೊಮ್ಮೆ ಸ್ವಲ್ಪ ಮಸಾಲ ತಂದಿದ್ದೇನೆ, ಆ ಮಸಾಲ ಮಿಕ್ಸ್ ಮಾಡಿ ಮಾಡೋದು. ಓಕೆ, ಸೊ ನೋಡಿ ಆಯಿತಾ, ರೈಸ್ ಎಲ್ಲ ಹಾಕಿದ್ದೇನೆ, ಹಸಿ ರೈಸ್ ಮಸಾಲ ಕೆಳಗಡೆ ಉಂಟು. ಒಂದು ಸ್ಪೆಷಲ್ ಮಸಾಲ, ಕಬ್ಸಾದ ಮಸಾಲೆ ತಗೊಂಡು ಬಂದಿದ್ದೇನೆ ಹೋಟೆಲಿಂದ. ಅದನ್ನು ಇವಾಗ ರೈಸಿಗೆ ಹಾಕ್ತೇನೆ. ಇವಾಗ ನೀರು ಹಾಕಬೇಕಷ್ಟೇ, ಯಾಕೆಂದ್ರೆ ಅಂದ್ರೆ ನೀರು ಬಿಸಿ ಹಾಕದೆ ಹಾಕಿದ್ದು. ಇದು ಬಾಸ್ಮತಿ ರೈಸ್, ನಾನು ಇವಾಗ ಬಂದು ನೆನೆದಿಟ್ಟದು, ಐದು ನಿಮಿಷ ಸಾಗಲಿಲ್ಲ. ಆಗ ತಣ್ಣೀರು ಮತ್ತು ಬಿಸಿ ನೀರು ಆವಾಗ ಪರ್ಫೆಕ್ಟಾಗಿ ಬೆಂದಿರ್ತದೆ. ಅದಕ್ಕೋಸ್ಕರ ನಾನು ಈ ಥರ ಮಾಡಿದ್ದು. ಅಲ್ಲಾದರೆ ದಮ್ಮಿಗೆ ಹಾಕಿದ್ರು ಸಹ ಒಂದು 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 ಅಕ್ಕಿ ಅಕ್ಕಿ ಥರ ಇರ್ತದೆ, ಒಂದು ರೈಸ್ ಥರ ಆಗಿರೋದಿಲ್ಲ. ಸೊ ಆದ ಕಾರಣ ನಾನು ಇದನ್ನು ಈ ಥರ ಮಾಡಿದೆ. ಇಲ್ಲಿ ಆಲ್ರೆಡಿ ಆವಿ ಬರಲಿಕ್ಕೆ ಸ್ಟಾರ್ಟ್ ಆಗಿದೆ ನೋಡಿ ಅಂತೆ. ನೋಡಿ ಕಪ್ಸ್ ಎಲ್ಲ ರೆಡಿ ಆಗಿದೆ, ಭಾರಿ ಚೆನ್ನಾಗಿದೆ, ಭಾರಿ ಟೇಸ್ಟ್. ಒಳ್ಳೆ ಕಪ್ಸ್ ನೋಡಿ ಯಾವ ಥರ ಉದ್ದ ಉದ್ದ ಹರಿ ಬಂದಿದೆ ಅಂತ, ಎಷ್ಟೆಷ್ಟು ಉದ್ದಾಗಿದೆ ನೋಡಿ, ತುಂಬ ಚೆನ್ನಾಗಿದೆ ನೋಡಿ. ಅಕ್ಕಿ ಉದ್ದುದ್ದ ಅಕ್ಕಿ ಆಗಿದೆ, ಭಾರಿ ಟೇಸ್ಟ್ ಇರ್ಬೋದು. ನೋಡುವ, ತಿಂದು ನೋಡಲಿ, ತಿಂದು ನೋಡುವ ಅಷ್ಟೇ. ಇಲ್ಲಿ ನಮ್ಮ ಸ್ಟ್ರೀಮ್ ಮಾಡಿಟ್ಟ ಚಿಕನ್ ರೆಡಿ ಆಗಿದೆ. ಓಪನ್ ಫಸ್ಟ್ ಓಪನ್ ನೋಡುವ. ಓ
ಆ ಬೆಡ್ಡಿ ಬೆಡ್ಡಿ ಅಯಾಮ ಅಯಾಮ ಅಯಾಮ.
ಒಳ್ಳೆ ಬಿಸಿ ಉಂಟಾಯ್ತಾ ನೋಡಿ ಯಾವ ಥರ ಬರ್ತದೆ ಅಂತ.
ಎಂತ ಎಂತದು ಕಬಾಬ ಕಬಾಬ
ಓ ಭಯಂಕರ ಬಿಸಿ. ಓ ನೋಡಿ ಚಿಕನ್ ಅನ್ನು ತೌಸಿ ಯಾವ ಥರ ಹಿಡಿದಿದ್ದಾರೆ ಅಂತ.
ಪಕ್ಕ
ಇಲ್ಲ ಊಟಾಕಿ ಊಟಾಕಿ ಬೆಂದಿದೆ ಗೊತ್ತಿಲ್ಲ, ಇದು ಊರಿನ ಗಟ್ಟಿ ಕೋಳಿ ಅಲ್ಲ, ಬೆಂದಿದೆಯಾ?
ಬಂದಿದೆ ಬಂದಿದೆ ಬಂದಿದೆ.
ಹಾ ಬೇಯಿಸಿ ಬೇಯಿಸಿ ಬೇಯ್ದಿದೆ ಬೇಯ್ದಿದೆ.
ಇಲ್ಲಿ ಬಾಯಿ ಬಂದಿದೆ ರಫೀಕ್ ಬಾಯ್ದು.
ಆ ಟಕ್ಕ.
ಹಾಂ, ಸ್ವಲ್ಪ ರೈಸ್ ತಗೊಳ್ಳೋದು, ಸ್ವಲ್ಪ ಸಾಕು, ಇಷ್ಟು ಸಾಕು ನನಗೆ.
ಹಾ
ಟೇಸ್ಟಿಗೆ ಮಾತ್ರ ಮಾತ್ರ ಜಾಸ್ತಿ ಇದೆ ಟೇಸ್ಟ್, ಎಷ್ಟು ಟೇಸ್ಟ್ ಬೇಕು ಅಷ್ಟಕ್ಕೆ ಮಾತ್ರ. ಎಲ್ಲಿಂಟದು ಒಳ್ಳೆ ಪೀಸ್ ಕೊಟ್ಟಿದ. ಆ ಬೆಂದಿದೆ ಆಯ್ತಾ? ಇದು ನಾಡಂಗೋಲಿ ಅಲ್ಲ, ಬೇದಿದೆ ಅಂತ.
ಬಂದಿದೆ ಬೇರೆ.
ಅಬ್ಬು ಅದಂತೂ ಉದ್ದ ನೋಡ, ಫಸ್ಟ್ ಪೀಸ್ ತಿಂದು ನೋಡು ಯಾವ ಥರ ಇದೆ. ಹ್ಞೂ ಇನ್ನೊಂದು ಹತ್ತು ನಿಮಿಷ ಇಟ್ಟರೆ ತನ್ನ ಬೆಂದಿ ಬೆಂದಿರ್ಬೋದು. ಸ್ವಲ್ಪ ಲೇಸ್ಟ್ ಆಯಿತು, ಸ್ವಲ್ಪ ಬೇಯಲಿಕ್ಕೆ ಉಂಟಾಯ್ತಾ? ಹಾಂ, ಪೀಸ್ ಪೀಸ್ ಬಿಸಿಯಲ್ಲಿ ಯಾಬು ಅದು ಮತ್ತೆ ಇದನ್ನು ಊಟದ ಇದು ನೋಡುವ.
ಹ್ಮ್ ಸಾಕು ಸಾಕು.
ಹ್ಞೂ ಈಗ ಚಿಕನ್ ಸ್ವಲ್ಪ ತಂದಿದೆ ಆಯ್ತಾ, ಸ್ವಲ್ಪ ಎಂತಾಗಿದು
ಇಲ್ಲಿ ನಂಗೆ ಹಸಿವು ಆಗ್ತದೆ.
ಬೇರೆ ಬೇರೆ.
ಬೇದೆ ಅಲ್ಲ ಮರಸ, ಇದು ಚಪ್ಪೆ ಆಗಿದೆ ಆಯ್ತಾ, ಬಿಸಿ ಇಲ್ಲ, ತಿಂದು ನೋಡುವ. ಈ ಕೋಳಿ ಇವರೆಲ್ಲ ಹೇಳುದು ಹಾ ತಣ್ಣಗಾಗಿದೆ, ಇವರೆಲ್ಲ ಹೇಳುದು ಇದು ಬಿಸಿ ಆದ ಕೂಡಲೇ ಇದು ಜಾಸ್ತಿ ಗಟ್ಟಿ ಆಗ್ತಾ ಹೋಗುದು ಅಂತ. ನೋಡಿ ನಾನು ತಿಂದು ನೋಡ್ತೇನೆ ಅಂತ, ಒಳ್ಳೆ ಲೆಗ್ ಪೀಸ್ ಸಿಕ್ಕಿದೆ. ಹ್ಞೂ ಒಳಗಡೆ ಎಷ್ಟು ಬ್ರೌನ್ ಆಗಿ ಎಷ್ಟು ಚಂದ ಬೆಂದಿದೆ ಅಂತ ನೋಡಿ.
ಎಲ್ಲಿ ಅದು?
ಹ್ಞೂ ಒಂದು ಸ್ವಲ್ಪ ಊಟ, ಒಂದು ಸ್ವಲ್ಪ ಚಿಕನ್.
ಹೋಯ್ತು, ಲೆಗ್ ಪೀಸ್ ಹೋಯ್ತು.
ಹ್ಞೂ ಓಕೆ, ಆದರೆ ಇವತ್ತಿನ ಈ ಸಣ್ಣ ವಿಡಿಯೋ ನಿಮಗೆಲ್ಲರಿಗೂ ಕೂಡ ಇಷ್ಟ ಆಗಿರ್ಬೋದು ಅನಿಸ್ಕೊಳ್ತಾನೆ. ಮತ್ತೊಂದು ಹೊಸ ಹೊಸ ವಿಡಿಯೋ ಬರ್ತಾ ಬರ್ತಾನೆ. ಅಲ್ಲಿ ತನಕ ಗುಡ್ ಬೈ.